Honnavara ತಾಲೂಕಿನ ಹಡಿನಬಾಳ ಸಂತ್ ಫ್ರಾನ್ಸಿಸ್ ಆಶಿಸಿ ಚರ್ಚ್ ಆವಾರದಲ್ಲಿ ನವೆಂಬರ್ ಎಂಟು ಮತ್ತು ಒಂಬತ್ತರಂದು ಜಿಲ್ಲಾ ಮಟ್ಟದ ವಾಲಿಬಾಲ್ ಟೂರ್ನಮೆಂಟ್ ನಡೆಯಲಿದೆ ಎಂದು ಚರ್ಚಿನ ಫಾದರ್ ವಿಲ್ಸನ್ ನರೋನ್ಹಾ ಹೇಳಿದರು. ಈ ಕುರಿತು ನುಡಿಸಿರಿ ವಾಹಿನಿಯೊಂದಿಗೆ ಚರ್ಚಿನ ಆವಾರದಲ್ಲಿ ಅವರು ಮಾತನಾಡಿ, ಸಂತ್ ವಿಲ್ಸನ್ the Paul society ಆಶ್ರಯದಲ್ಲಿ ಈ ಪಂದ್ಯಾವಳಿ ಆಯೋಜಿಸಲಾಗಿದೆ. ಈ ಸಂಘವು ಬಡವರಿಗೆ, ನಿರ್ಗತಿಕರಿಗೆ, ಅನಾರೋಗ್ಯದಿಂದ ಬಳಲುತ್ತಿದ್ದವರಿಗೆ ಸಹಾಯ ಹಸ್ತ ನೀಡುವ ಸಂಘವಾಗಿದೆ. ಪಂದ್ಯಾವಳಿಗೆ ಇಪ್ಪತ್ನಾಲ್ಕು ತಂಡಗಳು ಭಾಗವಹಿಸುವ ನಿರೀಕ್ಷೆಯಿದೆ. ಇದು ಕ್ರೈಸ್ತ ಸಮುದಾಯದವರಿಗೆ ಮಾತ್ರ ಸೀಮಿತವಾಗಿದೆ. ಕ್ರೀಡಾಭಿಮಾನಿಗಳು ಬಂದು ಕ್ರೀಡಾಪಟುಗಳಿಗೆ ಪ್ರೋತ್ಸಾಹಿಸಿ ಎಂದು ಕರೆ ನೀಡಿದರು.
ನಮ್ಮ ಈ ಸಂತ ಫ್ರಾನ್ಸಿಸ್ ಆಸಿಸಿ ದೇವಾಲಯದ ಸಂತ ವಿನ್ಸೆಂಟ್ ದೆ ಪಾಲ್ ಸಂಘದ ಆಶ್ರಯದಲ್ಲಿ ಈ ಬರುವ ನವೆಂಬರ್ ಎಂಟು ಮತ್ತು ಒಂಬತ್ತು ದಿನದಂದು ವಾಲಿಬಾಲ್ ಜಿಲ್ಲಾ ಮಟ್ಟದ ವಾಲಿಬಾಲ್ ಟೂರ್ನಮೆಂಟನ್ನು ನೆರವೇರಿಸುತ್ತಿದ್ದೇವೆ. ಇದರ ಕಾರಣ ಏನೆಂದರೆ, ಸಂತ ವಿನ್ಸೆಂಟ್ ದೆ ಪಾಲ್ ಈ ಸಂಘವು ಇದು ಬಡಿ ಬಗ್ ಬಡಬಗ್ಗರಿಗೆ, ನಿರ್ಗತಿಕರಿಗೆ, ಅನಾರೋಗ್ಯದಿಂದ ಬಳಲುವವರಿಗೆ ಸಹಾಯವನ್ನು ಸಹಾಯ ಹಸ್ತವನ್ನು ನೀಡುವ ಸಂಘವಾಗಿದೆ. ಇದರ ಮುಖಾಂತರ ಕಳೆದ ಮೂರು ನಾಲ್ಕು ವರ್ಷದಲ್ಲಿ ನಾವು ಬಹಳಷ್ಟು ಜನರಿಗೆ ಸಹಾಯ ಹಸ್ತವನ್ನು ನೀಡಿದ್ದೇವೆ, ಅವರ ಚಿಕಿತ್ಸೆ ಸಲುವಾಗಿ, ಶುಶ್ರೂಷೆ ಸಲುವಾಗಿ, ಮತ್ತು ದೇವರು ನಮ್ಮನ್ನು ಆಶೀರ್ವದಿಸಿದ್ದಾರೆ. ಆ ಕಾರಣಕ್ಕಾಗಿ, ಆ ಉದ್ದೇಶದಿಂದ.
ಸಂತ್ ವಿಲ್ಸನ್ the Paul society ಅಧ್ಯಕ್ಷರಾದ ಪ್ರವೀಣ್ ಫರ್ನಾಂಡಿಸ್ ಮಾತನಾಡಿ, ನಮ್ಮ ಸಂಘವು ಸ್ಥಾಪನೆಯಾಗಿ ಹದಿನಾಲ್ಕು ವರ್ಷ ಕಳೆದಿದೆ. ಬಡ ಜನರ ಸೇವೆಯ ಮೂಲಕ ಗುರುತಿಸಿಕೊಂಡಿದೆ. ಆಟಗಾರರು ಶಾಂತ ರೀತಿಯಿಂದ, ಶಿಸ್ತಿನಿಂದ ಆಟದ ನಿಯಮಾವಳಿ ಪ್ರಕಾರ ಪಾಲ್ಗೊಳ್ಳಬೇಕು. ತಂಡದ ಹೆಸರು ನೀಡಲು ನವೆಂಬರ್ ಆರು ಕೊನೆಯ ದಿನವಾಗಿದ್ದು, ಅಂದು ಸಾಯಂಕಾಲ ಲಾಟ್ಸ್ ತೆಗೆಯಲಾಗುವುದು. ಊಟೋಪಚಾರದ ವ್ಯವಸ್ಥೆಯೂ ಇದೆ ಎಂದರು.
ಸೆಂಟ್ ವಿನ್ಸೆಂಟ್ the Paul ಸಂಸ್ಥೆಯು ಸುಮಾರು ಹದಿನಾಲ್ಕು ವರ್ಷಗಳಿಂದ ಬಡವರ ಸೇವೆ ಸಲ್ಲಿಸ್ತಾ ಬಂದಿವೆ. ಆ ಒಂದು ಕಾರಣದಿಂದ ಜಿಲ್ಲಾ ಮಟ್ಟದ ವಾಲಿಬಾಲ್ ಪಂದ್ಯಾವಳಿಯನ್ನು ಕ್ರೈಸ್ತ ಬಾಂಧವರಿಗೆ ನಾವು ಇಟ್ಟುಕೊಂಡಿದ್ದೇವೆ. ಅದಕ್ಕಾಗಿ ಈ ಒಂದು ಪಂದ್ಯಾವಳಿಗೆ ನಿಯಮಾನುಸಾರವಾಗಿ ತೀರ್ಪುಗಾರ ಕೊಟ್ಟಂಥ ನಿಯಮಾವಳಿ ತೀರ್ಪಿಗೆ ತಾವು ಬದ್ಧರಾಗಿ ಶಿಸ್ತಿನಿಂದ ಆಟವಾಡಿ ಆಡಬೇಕು ಆಡಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಈ ವೇಳೆ ಸಂತ್ ವಿಲ್ಸನ್ the Paul society ಉಪಾಧ್ಯಕ್ಷ ನೆಲ್ಸನ್ ಲೋಪಿಸ್, ಸಂಘದ ಸದಸ್ಯರಾದ ಜೇಮ್ಸ್ ಲೋಪಿಸ್, ಫಾಲ್ವಿಸ್ ಗೋನ್ಸಾಲ್ವಿಸ್, ಕೊಸ್ತಾಂತಿನ್ ರೊಡ್ರಿಗಸ್, ಸಾಮ್ ಪೌಲ್ ಡಯಾಸ್ ಮತ್ತಿತರರು ಇದ್ದರು. ನಾಗರಾಜ್ ನಾಯ್ಕ್, Nudisiri news, Honnavar.